ಕೌಡಿ ಮಾತಾ ದೇವಾಲಯ, ವಾರಾಣಸಿ. ಕೌಡಿ ಅಥವಾ ಕವಡೆ ಮಾತಾ ದೇವಾಲಯ ದಕ್ಷಿಣ ಭಾರತದ ಭಕ್ತರಿಗೆ ಪ್ರಮುಖ ದೇವಾಲಯವಾಗಿದೆ. ಕಾಶಿಗೆ ಭೇಟಿ ನೀಡುವ ಭಕ್ತರಿಗೆ ಮಾತೆಯ ದರ್ಶನದಿಂದ ಮಾತ್ರ ಪೂರ್ಣ ಫಲ ಸಿಗುತ್ತದೆ. ಭಗವಾನ್ ಶಿವನ ಸಹೋದರಿ ಎಂದು ಪೂಜಿಸಲಾಗುತ್ತದೆ. ಕಾಶಿಯ ಓಣಿಗಳಲ್ಲಿ ಅಡಗಿರುವ ಒಂದು ನಿಗೂಢ ದೇವಾಲಯವೆಂದರೆ ಕೌಡಿ ಮಾತಾ ದೇವಾಲಯ. ಕೌಡಿ ಮಾತೆ ದಕ್ಷಿಣ ಭಾರತದ ಗ್ರಾಮದೇವತೆ. ಕಾಶಿಯಲ್ಲಿ ವಾಸಿಸುತ್ತಿರುವಾಗ ಕೆಳಜಾತಿಯ ನೆರಳು ಅವರ ಮೇಲೆ ಬಿದ್ದು ಕಿರಿಕಿರಿ ಉಂಟಾಗಲು ಮತ್ತೆ ಗಂಗಾ ಸ್ನಾನ ಮಾಡಿ ಶುದ್ಧರಾದರು. ಇದನ್ನು ಗಮನಿಸಿದ ಅನ್ನಪೂರ್ಣೇಶ್ವರಿ ಕೋಪಗೊಂಡು ಎಲ್ಲರೂ ಕಾಶಿಯಲ್ಲಿ ಸಮಾನರು, ಈ ತಾರತಮ್ಯ ನಿಲ್ಲಿಸು ಎಂದು ಹೇಳಿ ಶಿಕ್ಷೆಯಾಗಿ ಕೌದಿ ಎಂದರೆ ಶಂಖ ಕವಡೆಯನ್ನು ನೀಡಿದರು. ಶಾಪವನ್ನು ಕೇಳಿ ಕವಡೆ ಮಾತಾ ವಿಶ್ವನಾಥನ ಸನ್ನಿಗೆ ಧಾವಿಸಿದಳು. ತಾಯಿ ಅನ್ನಪೂರ್ಣೇಶ್ವರಿ ಕೊಟ್ಟ ಶಾಪ ಹಿಮ್ಮೆಟ್ಟಿಸಲು ಸಾಧ್ಯವಾಗಲಿಲ್ಲ. ಬದಲಾಗಿ ಅಕ್ಕನೆಂದು ಸ್ವೀಕರಿಸಿ ಕಾಶಿಗೆ ಬರುವ ಯಾತ್ರೆ ಪರಿಪೂರ್ಣವಾಗಲು ಕೌದಿ ಮಾತೆಯನ್ನು ಪೂಜಿಸಬೇಕು ಎಂದು ವರಗಳನ್ನು ನೀಡಿದರು. ಕವಡೆ ಮಾತೆಯ ದರ್ಶನಕ್ಕೆ ಹೋಗುವಾಗ ಒಂದು ರವಿಕೆಯ ಬಟ್ಟೆಯ ಮೇಲೆ ಅದರ ಮೇಲೆ ಐದು ಕವಡೆಗಳನ್ನು ಇಟ್ಟು ಅರ್ಪಿಸಬೇಕು. ತಾಯಿ ಅನುಗ್ರಹ ಪಡೆದ ಮೇಲೆ ಪ್ರಸಾದ ರೂಪದಲ್ಲಿ ಒಂದು ಕವಡೆ ನೀಡುತ್ತಾರೆ. ಈ ಕವಡೆಯು ಫಲಾಫಲಗಳನ್ನು ಹೇಳುತ್ತದೆ. ಕವಡೆ ಶಾಸ್ತ್ರದ ಬಗ್ಗೆ ನಮಗೆ ತಿಳಿದಿರುವಂತೆ ಕವಡೆಯಿಂದ ಫಲಗಳನ್ನು ತಿಳಿಯಬಹುದು. ಈ ದೇವಾಲಯಕ್ಕೆ ಬಹು ಹತ್ತಿರದಲ್ಲೇ ವೇಣಿ ಮಾಧವ ದೇವಸ್ಥಾನ ಇದೆ. ವೇಣಿ ಎಂದರೆ ತಲೆ ಕೂದಲು. ಹೆಂಗಳೆಯರು ತಮ್ಮ ಕೂದಲನ್ನು ಇಲ್ಲಿ ಮುಡಿಕೊಡುವಂತಹ ಏಕೈಕ ಸ್ಥಳ ಇದಾಗಿದೆ. ಬೇರೆ ಎಲ್ಲೂ ಕೂಡ ಈ ಥರ ದೇವಸ್ಥಾನ ಇಲ್ಲ. ಹಾಗಾಗಿ ಇದು ಕೂಡ ನೋಡಬೇಕಾದಂತಹ ಒಂದು ದೇವಸ್ಥಾನ. ಹೆಂಗಳೆಯರು ಮುಡಿ ಕೊಡುವಂತಹ ಏಕೈಕ ಸ್ಥಳ ಇದಾಗಿದೆ, ವೇಣಿ ಮಾಧವ ದೇವಸ್ಥಾನ. ಇದು ಬಹಳ ಹತ್ತಿರದಲ್ಲೇ ಇದೆ. ಈ ಮಾಹಿತಿಗಳು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು. ಒಮ್ಮೆ ಕಾಶಿಗೆ ಹೋದಾಗ ಭೇಟಿ ಕೊಡಿ.